ಶನೈಶ್ಚರಾಯ ಶಾಂತಾಯ ಸರ್ವಾಭೀಷ್ಟಪ್ರದಾಯಿನೇ ವರೇಣ್ಯಾಯ ಶರಣ್ಯಾಯ ಹಿರಣ್ಯಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ, ಇವತ್ತು ಕಾಗೆಯ ಶಕುನಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಕಾಗೆ ನಮ್ಮ ದಿನನಿತ್ಯದಲ್ಲಿ ನಾವು ಕಾಣ್ತಕ್ಕಂತಹ ಒಂದು ಪಕ್ಷಿ. ಈಗಾಗಲೇ ಸ್ವಪ್ನದಲ್ಲಿ ಕಾಗೆ ಕಾಣಿಸ್ಕೊಂಡ್ರೆ ಹೇಗೆ ಅನ್ನೋದನ್ನು ಸ್ವಪ್ನ ಫಲದ ವಿಭಾಗದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದು ಕಾಗೆಯ ಶಕುನ. ಅಂದರೆ ಕಾಗೆ ಕೂಗೋದು, ನಿಮ್ಮ ಎಡಭಾಗದಲ್ಲಿ ಕೂಗಿದ್ರೆ ಹೇಗೆ, ಬಲಭಾಗದಲ್ಲಿ ಕೂಗಿದ್ರೆ ಹೇಗೆ, ಈ ರೀತಿ ಕಾಗೆಯ ಶಕುನಗಳನ್ನು ನಾವು ಇವತ್ತು ನೋಡೋ ನೋಡೋಣ. ಕಾಗೆ ಅಂತಕ್ಕಂಥದ್ದು ನಾನೀಗಾಗಲೇ ಹೇಳಿದ ಹಾಗೆ ಅತ್ಯಂತ ನಿರುಪದ್ರವಿ. ಅದು ನಿಜವಾಗ್ಲೂ ನಮ್ಮ ಮನೆಯ ಅಂಗಳಗಳನ್ನು ಕ್ಲೀನ್ ಮಾಡ್ತಕ್ಕಂಥದ್ದು, ಶುದ್ಧಗೊಳಿಸ್ತಕ್ಕಂತಹ ಒಂದು ಪಕ್ಷಿ. ಇನ್ನು ನಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು ನಮ್ಮ ಪೂರ್ವಜರಿಗಾಗಿ ಪಿತೃಕಾರ್ಯ ಮಾಡಿದಾಗ ಹಾಕ್ತಕ್ಕಂತಹ ಪಿಂಡವನ್ನು ಕಾಗೇನೇ ತಿಂದರೆ ಒಳ್ಳೆಯದು ಅಂತ ನಾವು ಭಾವಿಸ್ತೀವಿ, ನಮ್ಮ ನಂಬಿಕೆ ಕೂಡ ಇದೆ. ಇಂತಹ ಕಾಗೆ ಕಾ ಇಂತಹ ಕಾಗೆ ಯಾವ ಶಕುನ ನಮಗೆ ಒಳ್ಳೇದು ಮಾಡುತ್ತೆ, ಯಾವ ಶಕುನ ನಮಗೆ ಕೆಟ್ಟದ್ದು ಮಾಡುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಈಗ ಕಾಗೆ ಏನಾದರೂ ನಿಮ್ಮ ನೆತ್ತಿಯ ಮೇಲೆ ಹಿಕ್ಕೆಯನ್ನು ಹಾಕಿದ್ರೆ ಏನು, ಬಾಡಿ ನೀವು ಹೋಗ್ತಾ ಇರ್ತೀರಾ ಅಥವಾ ಎಲ್ಲೋ ನಿಂತಿರ್ತೀರಾ, ಕಾಗೆ ನಿಮ್ಮ ಮೇಲೆ ಹಿಕ್ಕೆ ಹಾಕಿಬಿಡುತ್ತೆ. ಹಿಕ್ಕೆ ಹಾಕಿದ್ರೆ ಅದರಿಂದ ಏನು ಫಲ ಅಂತ ಹೇಳಿದರೆ ನಿಮಗೆ ಯಾವತ್ತು ಅಥವಾ ಇನ್ನೊಂದು ವಾರದಲ್ಲಿ ಒಳ್ಳೆ ಒಳ್ಳೆಯ ಸುಖ ಭೋಜನ, ಮೃಷ್ಟಾನ್ನ ಭೋಜನವನ್ನು, ಪುಷ್ಕಳ ಭೋಜನವನ್ನು ನೀವು ಮಾಡ್ತೀರಾ ಅಂತ ಅರ್ಥ. ಇನ್ನು ನೀವು ಹೇಗೆ ಪಾರ್ಕಲ್ಲಿ ಅಡ್ಡಾಡ್ತಾ ಇರ್ತೀರಾ ಅಥವಾ ನಿಮ್ಮ ಮನೆ ಹತ್ರನೇ ಮರಗಳಿರುತ್ತೆ ಅಥವಾ ಅಂಗಳದಲ್ಲೆಲ್ಲೋ ಇರುತ್ತೆ, ಆ ಕಾಗೆಗಳು ಒಂದನ್ನೊಂದು, ಎರಡು ಕಾಗೆಗಳು ಒಂದನ್ನೊಂದು ಒಂದು ರೀತಿ ಗುಟುಕು ಕೊಡೋ ಹಾಗೆ, ಅದು ಇದಕ್ಕೆ ತಿನ್ನಿಸೋದು, ಇದು ಅದಕ್ಕೆ ತಿನ್ನಿಸೋದು, ಹೀಗೆ ಗುಟುಕು ಕೊಡೋ ಹಾಗೆ ಮಾಡ್ತಾಯಿದ್ರೆ ಏನಪ್ಪ ಅಂದರೆ ನಿಮಗೆ ತುಂಬ ಸೌಖ್ಯ ಉಂಟಾಗುತ್ತೆ, ಒಳ್ಳೆಯ ಸುಖ ಉಂಟಾಗುತ್ತೆ. ನಿಮಗೆ ಬೇಕಾದಂತಹ ನೀವೇನು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಆ ಒಂದು ಸುಖ ನಿಮಗೆ ಸಿಗುತ್ತೆ ಅಂತ ಅರ್ಥ. ಇನ್ನು ಕಾಗೆ ಆಹಾರವನ್ನು ಕಚ್ಚಿಕೊಂಡು ಅಥವಾ ಕಡ್ಡಿಗಳನ್ನು ಕಚ್ಚಿಕೊಂಡು ನಿಮ್ಮ ಎಡದಿಂದ ಬಲಕ್ಕೆ ಹೋದರೆ ಏನಪ್ಪ ಅಂತಂದರೆ, ಎಡದಿಂದ ಬಲಕ್ಕೆ ಹೋದರೆ ಕಾರ್ಯಸಿದ್ಧಿ, ನೀವು ಅಂದ್ಕೊಂಡಿರ್ತಕ್ಕಂತಹ ಕಾರ್ಯ ಸಿದ್ಧಿಯಾಗುತ್ತೆ ಅಂತ ಅರ್ಥ. ಇನ್ನು ನೀವು ಪ್ರಯಾಣವನ್ನು ಮಾಡುವಾಗ ಮೊದಲು ನಿಮ್ಮ ಎಡಗಡೆ ಕೂಗೋದು, ನಂತರ ನಿಮ್ಮ ಬಲಗಡೆಗೆ ಕೂಗೋದು. ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇರ್ತೀರ, ಫಸ್ಟು ನಿಮ್ಮ ಎಡಗಡೆಗೆ ಬಂದು ಅಲ್ಲಿ ಕೂಗುತ್ತೆ, ಮತ್ತು ಇನ್ನು ಮತ್ತೆ ಬಲಗಡೆಗೆ ಬಂದು ಮತ್ತೆ ಕೂಗುತ್ತೆ. ಹಾಗಾದರೆ ಆವಾಗ ಏನರ್ಥ ಅಂತ ಹೇಳಿದ್ರೆ, ಮಾರ್ಗ ಮಧ್ಯದಲ್ಲಿ ಕಳ್ಳತನ ಆಗಬಹುದು, ದರೋಡೆಕೋರರಿಂದ ಅಪಾಯ ಉಂಟು ಅಥವಾ ಕಳ್ಳತನ ಆಗಬಹುದು ಅನ್ನೋ ಎಚ್ಚರಿಕೆ, ಮುನ್ಸೂಚನೆಯನ್ನು ಈ ಒಂದು ಶಕುನ ಕೊಡುತ್ತೆ ಅಂತ ಅರ್ಥ. ಇನ್ನು ಪ್ರಯಾಣ ಹೊರಟಾಗ ಕೂಗ್ತಾ ಕೂಗ್ತಾ ನಿಮ್ಮ ಎದುರುಗಡೆಗೆ ಬಂದರೆ ಕಾರ್ಯಹಾನಿಯಾಗ್ತದೆ. ಕಾರ್ಯಹಾನಿಯಾಗಿ ಏನು ಕೆಲಸ ಅಂದ್ಕೊಂಡಿರ್ತಕ್ಕಂಥ ಯಾವುದು ಕೆಲಸ ಆಗದಿಲ್ಲ, ನೀವು ವಾಪಸ್ಸು ಬಂದ ದಾರಿಗೆ ಸುಂಕ ಇಲ್ಲ ಅಂಥೇಳಿ ವಾಪಸ್ಸು ಮನೆಗೆ ಬರ್ತೀರಾ ಅಂತ ಅರ್ಥ. ಇನ್ನು ಎದುರುಗಡೆಗೆ ಕೂಗಿ ನಿಮ್ಮ ಬಲಕ್ಕಾಗಲಿ ಅಥವಾ ಹಿಂದೆ ಏನಾಗಲಿ, ಫಸ್ಟು ಎದುರುಗಡೆ ಕೂಗುತ್ತೆ, ಆಮೇಲೆ ನಿಮ್ಮ ಬಲಕ್ಕೆ ಅಥವಾ ಹಿಂದಕ್ಕೇನಾದರೂ ಹೋದರೆ ಸಮಥಿಂಗ್ ಏನೋ ಕೆಟ್ಟ ಸೂಚನೆ, ಅರಿಷ್ಟ, ಅದು ನಮ್ಮ ಪ್ರಾಣಕ್ಕೆ ಕಂಟಕ ಇರಬಹುದು, ಇಂತಹ ಒಂದು ಮುನ್ಸೂಚನೆಯನ್ನು ಕಾಗೆ ಕಾಗೆಯ ಶಕುನ ಕೊಡುತ್ತೆ. ಇದಿಷ್ಟು ಇವತ್ತಿನ ಕಾಗೆಯ ಶಕುನ. ಮತ್ತಷ್ಟು ಕಾಗೆಯ ಶಕುನ ಇನ್ನಷ್ಟಿದೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.